Hi friends, good evening, welcome back to our channel. Friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸೋಮವಾರ, ಗಂಟೆ ಈಗ 5:45 ಆಗಿದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಈವ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ಬೆಳಗ್ಗೆಯಿಂದ ಯಾವುದೇ ವ್ಲಾಗ್ ಮಾಡಿಲ್ಲ. ನಾನು, ತನು, ಹಸ್ಬೆಂಡ್ ಮೂರು ಜನನೂ ಹೊರಗಡೆ ಹೋಗ್ತಾಯಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ನಾನು ಆಮೇಲೆ ಹೇಳ್ತೀನಿ. ನಾನು ನಿಮಗೆ ನೀರು ಖಾಲಿಯಾಗಿತ್ತು, ಫಸ್ಟ್ ನೀರು ತರೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದ್ವಿ. ಹಾಗೆ ನನ್ನ ಹಸ್ಬೆಂಡು ನೀನು ಬಾ ನೀನು ಬಾ ಅಂತ ಫೋರ್ಸ್ ಮಾಡಿದ್ರು. ಸರಿ, ಏನಕ್ಕೆ ಅಂತ ಹೇಳಿದ್ರೆ ನನಗೆ ಡ್ರೆಸ್ ಕೊಡ್ಸೋದಕ್ಕೆ ಅಂತೇಳಿ ಕರ್ಕೊಂಡು ಬಂದಿದ್ದಾರೆ. ಅಂದರೆ ಟಾಪು ಲೆಗ್ಗಿಂಗ್ಸ್ ತಗೋಬಾ ಅಂತ ಅಂದರು. ಸೊ ಏನಕ್ಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಬಟ್ ಇದು ನನಗೆ ನಿಜವಾಗ್ಲೂ ಸರ್ಪ್ರೈಸ್ ಫ್ರೆಂಡ್ಸ್. ನಂಗೆ ನಿಜವಾಗ್ಲೂ ಕೊಡಿಸ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇದು ಕುಮಾರಸ್ವಾಮಿ ಲೇಔಟ್ ಹತ್ರ ಒಂದು ಶಾಪ್ ಇದೆ, ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಇಲ್ಲಿ 999ಗೆ 3 ಕುರ್ತಿ ಅಂತ ಹಾಕಿದರು. ಸರಿ, ಅದು ನೋಡೋಣ ಹೇಗಿದೆ ಏನು ಅಂತ ಹೋದ್ವಿ. ಹಾಗೆ ನಾನು 3 ತೊಗೊಳ್ಳಿಲ್ಲ, ಒಂದನ್ನು ತೊಗೊಂಡೆ. ಯಾವುದು ಹೇಗಿದೆ ಅಂತ ತೋರಿಸ್ತೀನಿ. ಅದಾದಮೇಲೆ ಅಲ್ಲಿಂದ ಸೀದಾ ಇಸ್ರೋ ಲೇಔಟ್ ಕಡೆ ಬರ್ತಾ ಇದ್ದೀವಿ. ಇಸ್ರೋ ಲೇಔಟಲ್ಲಿ ಬಂದ್ಬಿಟ್ಟು ಬಸ್ ಸ್ಟಾಪ್ ಏನಿದೆ ಅಲ್ಲಿ ಬಂದು ಪಾನಿಪುರಿ ಅಂಗಡಿ ಇದೆ. ಇಲ್ಲಿ ತನು ಪಾನಿಪುರಿ ಕೇಳಿದ್ಲು. ಹಾಗಾಗಿ ನನ್ನ ಹಸ್ಬೆಂಡ್ ಸ್ಟಾಪ್ ಮಾಡಿ ಅಲ್ಲಿ ಪಾನಿಪುರಿ ಕೊಡ್ಸೋಕ್ಕೆ ಅಂತ ಕರ್ಕೊಂಡೋದ್ರು. ಒಟ್ಟಾರೆಯಾಗಿ ಇವತ್ತು ನನಗೆ ನಿಜವಾಗ್ಲೂ ಇದೊಂದು ಖುಷಿ ಕೊಡುವಂಥ ವ್ಲಾಗ್ ಅಂತಲೇ ಹೇಳ್ಬೋದು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಡ್ರೆಸ್ ಕೊಡಿಸ್ತಾರೆ, ಅಂದರೆ ಕುರ್ತಿ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು. ತುಂಬಾ ಖುಷಿಯಾಯಿತು. ಸೊ ಇಲ್ಲಿ ಒಂದು ಮಸಾಲೆ ಪುರಿ ಅಂಗಡಿ ಇದೆ ನೋಡಿ, ಇಲ್ಲಿ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿತ್ತು. ನಾನು ಮಸಾಲೆ ಪುರಿ ತಿಂದು ನಿಂತ್ಕೊಂಡಿದ್ದೀನಿ. ತನು ಮತ್ತು ನನ್ನ ಹಸ್ಬೆಂಡು ಪಾನಿಪುರಿನೂ ತಿಂತಾಯಿದ್ದಾರೆ. ಸೊ ಅಲ್ಲಿಂದ ತಿಂದ್ಕೊಂಡು ಇಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲಿ ATMಗೆ ಹೋಗೋಣ ಅಂತೇಳಿ ನನ್ನ ಹಸ್ಬೆಂಡ್ ATM ಹತ್ರ ಹೋಗಿದ್ದಾರೆ. ಇಲ್ಲಿ SBI ATM ಇದೆ ನೋಡಿ ಇಲ್ಲಿ. ಅಂದರೆ ಎದುರುಗಡೆ ಮರಿಯಾ ಮಾರ್ಟ್ ಇದೆ ನೋಡಿ. ಈಗ ಮರಿಯಾ ಮಾರ್ಟ್ ಅಂತಿದೆ, ಅಲ್ಲಿ ಮುಂಚೆ ಸೂಪರ್ ಮಾರ್ಟ್ ಅಂತ ಇತ್ತು. ನಾನು ಅವಾಗ ಇಲ್ಲಿ ಬರ್ತಾಯಿದ್ದೆ ಸ್ಕೂಲ್ಗೆ ಬಿಟ್ಟಾದಮೇಲೆ ಇಲ್ಲಿ ಬಂದು ಏನಾದರೂ ತೊಗೊತಿದ್ದೆ. ಹಾಗೆ ಕಲಾವತಿ ಅನ್ನೋರು ನೀವು ಹೇಗೆ ಕನೆಕ್ಟ್ ಮಾಡ್ತೀರಾ ವಾಷಿಂಗ್ ಮಿಷಿನ್ದು ಏನು ಅಂತ ಕೇಳಿದ್ರು. ಇದು ಬಚ್ಚಲ ಮನೆಯಿಂದನೇ 2 ನಲ್ಲಿ ಇದೆ ನೋಡಿ, ಇಲ್ಲಿಗೇ ಕನೆಕ್ಟ್ ಮಾಡ್ಕೊಳ್ಳೋದು ವಾಷಿಂಗ್ ಮಿಷಿನ್ನು. ಅಂದರೆ ಇಲ್ಲಿ ಸಪ್ರೇಟಾಗಿ ನನಗೆ ಕೊಟ್ಟಿಲ್ಲ, ಹಾಗಾಗಿ ಅವ್ರು ಕೇಳ್ತಾನೆ ಇದ್ದರು ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ. ಹಾಗೆಯೇ ಈಗ ಮಿಷಿನ್ಗೆ ಹಾಕಿದ್ದೀನಿ ಬಟ್ಟೆ, ಒಂದೆರಡು ಬಟ್ಟೆ ಇತ್ತು ಬಿಚ್ಚಿದ್ದೆಲ್ಲ, ಅದನ್ನು ಬೆಳಗ್ಗೆ ಹಾಕೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ಹಾಕಿದ್ದೀನಿ. ಸೊ ಈ ಫಸ್ಟ್ ಒನ್ನಿಗೆ ಲಿಕ್ವಿಡ್ ಹಾಕ್ತೀವಿ, ಸೆಂಟ್ರದಕ್ಕೆ ಕಂಫರ್ಟು, ಈ ಕಡೆದಕ್ಕೂ ಲಿಕ್ವಿಡೇ. ಸೊ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಆನ್ ಬಟನ್ ಇದೆ ನೋಡಿ, ಈಗ ಆನ್ ಮಾಡ್ಕೊತಾ ಇದ್ದೀನಿ. ಇದು ಟರ್ನ್ ಮಾಡಿದರೆ ಈಗ ನಮಗೆ ಯಾವ್ದ್ಯಾವ್ದಕ್ಕೆ ಬೇಕೋ, ಕಾಟನ್ಗೆ, ಮಿಕ್ಸ್ಗೆ, ನಾನು ಜಸ್ಟ್ ಕ್ವಿಕ್ 30ಗೆ ಇಡ್ತೀನಿ. ಅಂದರೆ ಡೈಲಿ ಬಿಚ್ಚೋ ಬಟ್ಟೆ ನೋಡಿ ನೋಡಿ ಇಲ್ಲಿಗೆ ಲಿಕ್ವಿಡು, ಈ ಕಡೆಗೂ ಲಿಕ್ವಿಡು, ಸೆಂಟ್ರಲ್ಲಿ ಕಂಫರ್ಟು. ಕೆಲವ್ರು ಕೇಳ್ತಾ ಇದ್ರಿ ಕಂಫರ್ಟ್ ಎಲ್ಲ ಕದಕ ಏನು ನಮಗೆ ಗೊತ್ತಿಲ್ಲ, ಹೊಸದು ಹೇಳಿ ಅಂದಾಗ ನಾನು ಹಾಗಾಗಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಸೆಂಟ್ರಲ್ಲಿ ಏನಿದೆ ಅದಕ್ಕೆ ಕಂಫರ್ಟ್ ಹಾಕೋದು, ಮತ್ತು ಅದನ್ನು ಪ್ಲೇ ಬಟನ್ನು ಇದನ್ನ ಆನ್ ಮಾಡಿದ್ರೆ ಮಿಷಿನ್ ಆನ್ ಆಗುತ್ತೆ.
Friends, welcome back friends. ಗಂಟೆ 8 ಆಗ್ತಾ ಬಂತು. ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ 7:30ಗೆ ಮನೆಗೆ ಬಂದ್ವಿ. 7:30ಗೆ ಬಂದು ಒಂದು ಹಾಫ್ ಆನ್ ಅವರು ಓನರ್ ಮನೆ ಹತ್ರ ಹೋಗಿ ಅವ್ರ ಹತ್ರ ಮಾತಾಡಿಕೊಂಡು ಬಂದ್ವಿ. ತನುನ ಮನೆಗೆ ಕಳಿಸಿದ್ವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಹೋಗಿ ಮಾತಾಡ್ಕೊಂಡು ಬಂದ್ವಿ. ಇವತ್ತು 10ನೇ ತಾರೀಕು ಬೇರೆ ರೆಂಟ್ ಎಲ್ಲ ಕೊಡಬೇಕಿತ್ತು. ಹಾಗಾಗಿ ಅವ್ರ ಹತ್ರ ಬಂದಿದ್ರಿಂದ ನಾವು ಮಾತಾಡಿರಲಿಲ್ಲ. ಮೊನ್ನೆ ಮಾತ್ರ ನನ್ನ ಹಸ್ಬೆಂಡು ಅಲ್ಲಿ ಬಾಗ್ಲ ಹತ್ರ ಅವ್ರನ್ನ ಕೂರಿಸ್ಕೊಂಡಿದ್ರಂತೆ. ಅವಾಗ ಹೇಗಿದ್ದೀರಾ ಅಣ್ಣ ಅಂತೇನೋ ಮಾತಾಡಿದ್ರಂತೆ. ಅವರೇನೋ ಸರಿಯಾಗಿ ಮಾತಾಡೋಕ್ಕಾಗಲಿಲ್ವಂತೆ. ಸರಿ, ಇವತ್ತು ಹೋಗಿ ನೋಡ್ಕೊಂಬರೋಣ, ನಾನು 10ನೇ ತಾರೀಕು ಆಗಲಿ, 10ನೇ ತಾರೀಕು ಆದಮೇಲೆ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಇದ್ದೆ. ಈಗ ಹೋಗಿ ಮಾತಾಡ್ಸ್ಕೊಂಬಂದ್ವಿ. ಸದ್ಯ ಸ್ವಲ್ಪ ಒಂದು ಹುಷಾರಾಗಿ, ಅಂದರೆ ಒಂದು ನೋಡಿ ಸ್ವಲ್ಪ ಗುರುತು ಮಾಡಿ ಮಾತಾಡ್ತಾ ಇದ್ದಾರೆ. ಹೇಗಿದ್ದೀರಣ್ಣ ಅಂತ ಕೇಳಿದ್ರೆ ಓಕೆ ಓಕೆ ಮಾ ಅಂದರು ಅಷ್ಟೇ. ಅವ್ರ ಮಿಸ್ಸಸ್ ಎಲ್ಲ ತುಂಬ ನೊಂದ್ಕೊಂಡ್ರು, ಓನರ ಅಕ್ಕ ತುಂಬ ಬೇಜಾರಾಯಿತು. ಹಾಗೇ ಮನೆ ಬಗ್ಗೆನೂ ವಿಚಾರಿಸಿದ್ವಿ. ಮನೆ ಬಗ್ಗೆ ವಿಚಾರಿಸಿದಾಗ, ಅಕ್ಕ ನಿಮಗೆ ನೀವು ಆ ಥರ ಹೇಳಿದ್ರಲ್ಲ ಏನು ಅಂತ ಕರೆಕ್ಟಾಗಿ ಹೇಳಿಲ್ವಲ್ಲ ಅಕ್ಕ ಅಂದೆ. ಅದಕ್ಕಿದ್ದರವರು ಇಲ್ಲ, ಕೆಳಗಡೆ ಮನೆಯಲ್ಲಿ ಇನ್ನೊಂದು ಮನೆಯವರು ಅವರು ಲೀಸಿಗೆ ಹಾಕೊಂಡಿರ್ಲಿಲ್ವಂತೆ, ರೆಂಟಿಗಿದ್ರಂತೆ, ಅವರು ಹಾಕ್ಕೊಂತೀವಿ ನಾವು ಅಂದ್ರಂತೆ. ಸೊ ಹಂಗಾಗಿ ಅವ್ರು ಲೀಸಿಗೆ ಹಾಕ್ಕಂತಾರೆ, ಪರವಾಗಿಲ್ಲ ಇರಿ ಅಂದರು. ನಾನು ಕೇಳಿದೆ ಅಂತ, ನಿಮ್ಗೇನಾದರೂ ಕರೆಕ್ಟಾಗಿ ಹೇಳಿ ಅಕ್ಕ, ಯಾಕಂದ್ರೆ ನಿಮಗೂ ಪ್ರಾಬ್ಲಮ್ ಹೇಳ್ತಾ ಇದ್ದೀರಲ್ವ, ಹಂಗಾಗಿ ಕೇಳಿದ್ರು. ಮತ್ತೆ ನನಗೆ ನೀವೇನಾದರೂ ಖಾಲಿ ಮಾಡೋ ಐಡಿಯಾ ಇದೆಯಾ ಏನು ಅಂತ. ಇಲ್ಲ ಅಕ್ಕ, ಸದ್ಯಕ್ಕಂತೂ ನಾವು ಖಾಲಿ ಮಾಡಲ್ಲ, ನಮಗೆ ಪದೇ ಪದೇ ಖಾಲಿ ಮಾಡೋಕ್ಕೂ ಕಷ್ಟ ಆಗುತ್ತೆ ಅಂದೆ. ಊರಿಗೆ ಹೋಗೋ ಐಡಿಯಾನೂ ಇಲ್ಲ ಅಂದ್ವಿ. ಊರಿಗೇನಾದರೂ ಹೋಗ್ತೀರಾ ಅಂತಲೂ ಕೇಳಿದ್ರು. ಪಾಪ ಅವರು ತುಂಬ ನೊಂದು ಬಿಟ್ಟಿದ್ದಾರೆ, ತುಂಬ ಬೇಜಾರಾಯಿತು. ನನಗೂ ಸಖತ್ ಬೇಜಾರಾಯಿತು. ಅಂಕಲ್ಲು ಪಾಪ ಅವರು ಫುಲ್ಲು ವೀಕ್ ಆಗಿಬಿಟ್ಟಿದ್ದಾರೆ, ತುಂಬಾ ನೋವಾಯಿತು ನಿಜವಾಗ್ಲೂ ನೋಡಿದ ಮೇಲೆ. ಬಟ್ ಒಂದು ಸೈಡು ಅವರು ಸರಿಯಾಗಿ ಏನು ಆ್ಯಕ್ಟಿವ್ ಆ್ಯಕ್ಷನ್ ಆಗ್ತಾಯಿಲ್ಲ. ಹಾಗಾಗಿ ಸೊ ದೇವ್ರ ದಯದಿಂದ ಹುಷಾರಾದರೆ ಸಂತೋಷ. ಹೋಗಿ ರೆಂಟ್ ಕೊಟ್ಕೊಂಡು ಮಾತಾಡಿಕೊಂಡು ಬಂದ್ವಿ. ಸೊ ಆಮೇಲೆ ಅವ್ರು ಕನ್ಫರ್ಮ್ ಮಾಡಿದ್ರು. ಅದಕ್ಕೆ ಯಾವುದಕ್ಕೂ ಹೇಳಿ ಅಕ್ಕಂತನೂ ನಾನು ಕೇಳಿದೆ. ಇಲ್ಲ ಇಲ್ಲಮ್ಮ, ಇರಿ ಅಮ್ಮ ಅಂತ ಹೇಳಿದ್ರು. ಸರಿಯಪ್ಪ ಅಂತ ಹೇಳ್ಬಿಟ್ಟು ನಂಗೆ ನೆಮ್ಮದಿ ಆಯಿತು. ಆಮೇಲೆ ಹಾಗೆ ಶಾಪಿಂಗ್ ಹೋಗಿದ್ವಿ. ನಿಮಗೆ ಗೊತ್ತಿದೆ ಶಾಪಿಂಗ್ ಹೋಗಿದ್ವಿ ಅಂತ, ನಾನು ವೀಡಿಯೋದಲ್ಲಿ ನೋಡಿದ್ರಿ. ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ನೀರು ತರಕ್ಕೆ ನೀರು ಖಾಲಿಯಾಗಿತ್ತು. ನನ್ನ ಹಸ್ಬೆಂಡ್ ಬಂದರು 5 ಗಂಟೆ, 4:30 5 ಗಂಟೆಯಲ್ಲಿ ಬಂದರು. ಬಂದ್ಬಿಟ್ಟು ಸರಿ ಅವರು ಬಂದು ಸ್ನಾನ ಮಾಡಿರಲಿಲ್ಲ, ಸ್ನಾನ ಮಾಡಿಕೊಂಡು ನೀರೆಲ್ಲ ಖಾಲಿಯಾಗಿದೆ, ನೀರು ತೊಗೊಬರ್ಬೇಕು, ಬಾ ನೀರು ತೊಗೊಂಬರೋಣ ಹಂಗೆ ಹೋಗಿ ಬಾ ಬಾ ಅಂತ ಕರೆದ್ರು. ಇಲ್ಲ ನೀವೇ ಹೋಗಿ ನೀನು ತನ್ನು ಅಂದ್ರು, ಇಲ್ಲ ಬಾ ಬಾ ಅಂತ ಕರೆದ್ರು. ಸರಿ ಅಂದ್ಕೊಂಡು ಹೋದರೆ, ಸರಿ ಟಾಪ್ ಯಾವುದಾದ್ರು ತೊಗೊಳೋದಾದ್ರು ತಗೋ, ಡ್ರೆಸ್ ಯಾವ್ದಾದ್ರು ತೊಗೊಳೋದಾದ್ರು ತಗೋ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನು ಇಲ್ಲ ಬೇಡ ಬೇಡ ನನಗೆ ಬೇಡ, ಯಾವ ಡ್ರೆಸ್ಸು ಬೇಡ ಅಂದೆ. ಆಮೇಲೆ ಇದ್ದಿದ್ದು ಇಲ್ಲ ನಾನು ಕೊಡಿಸ್ಬೇಕು, ನೀನು ತಗೋ ತಗೋ ಅಂದರು. ಸರಿ ಅಂದ್ಕೊಂಡು ಒಂದು ಅಂಗಡಿಯಲ್ಲಿ ಟಾಪ್ ತೊಗೊಂಬಂದೆ. ಸ್ವಲ್ಪ ಕಾಸ್ಟ್ಲಿ ಇದೆ ಟಾಪ್. ನಾನು ನನ್ನ ಲೈಫಲ್ಲಿ ಇಷ್ಟು ಕಾಸ್ಟ್ಲಿ ಟಾಪನ್ನ ತೊಗೊಂಡಿರಲಿಲ್ಲ. ಅಂದರೆ ಡ್ರೆಸ್ ತೊಗೊಂಡಿದ್ದೀನಿ 1,500 2,000 ಎಲ್ಲ ಕೊಟ್ಟು ಅವಾಗೆಲ್ಲ. ಬಟ್ ಇದು ನನ್ನ ಹತ್ರ ಒಂದು ಬ್ಲೂ ಕಲರ್ದು ಅಂಬ್ರೆಲಾ ಡ್ರೆಸ್ ಇದೆ ನೋಡಿ, ಅದು 1250 350 ಕೊಟ್ಟು ತೊಗೊಂಡಿದ್ದೆ. ಇನ್ನೊಂದು 1,500 ಕೊಟ್ಟು ತೊಗೊಂಡಿದ್ದೆ. ಅವಾಗೆಲ್ಲ ಅಂಬ್ರೆಲಾ ಡ್ರೆಸ್ಗಳೆಲ್ಲ ಬರೋದಲ್ಲ ಅವಾಗ. ಆದರೆ ಟಾಪು ಸ್ವಲ್ಪ ಕಾಸ್ಟ್ಲಿದೆಲ್ಲ ತೊಗೊಂಡಿಲ್ಲ, ಇದೇ ಫಸ್ಟ್ ಇಷ್ಟು ಕಾಸ್ಟ್ಲಿ ತೊಗೊಂಡಿದ್ದು. ಎಷ್ಟು ಅಂತ ತೋರಿಸ್ತೀನಿ. ನಾನು ಸಾಮಾನ್ಯ ಯೂಶ್ವಲಿ 350, 400 ರೂಪಾಯಿ, 450, 500 ರೂಪಾಯಿ ಹೈಯೆಸ್ಟ್ ಅಷ್ಟರದ್ದೇ ಟಾಪ್ ತೊಗೊತಾ ಇದ್ದಿದ್ದು. ಈ ಸಲ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅದೊಂದು ಖುಷಿ ಆಗ್ತದೆ. ಏನಕ್ಕೆ ತೊಗೊಂಡಿದ್ದೀನಿ ಅಂತಂದರೆ ನಾಳೆ ನನ್ನ ಬರ್ಡೇ, ಹಂಗಾಗಿ ಜನವರಿ 11 ನನ್ನ ಬರ್ತಡೇ, ಹಂಗಾಗಿ ನನ್ನ ಹಸ್ಬೆಂಡ್ ಕೊಡಿಸಿದ್ರು. ಸಲ ಸಲ ಹೋದ ವರ್ಷ ಎಲ್ಲ ದುಡ್ಡು ಕೊಟ್ಟರು, ಕಾಲು ಚೈನ್ ತಗೋ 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 ಅಂತ. ನಾನು ತೊಗೊಳ್ಳೇ ಇಲ್ಲ, ನೀವು ಹೇಳ್ಬೇಕಂದ್ರೆ. ಏನಕ್ಕೆ ಸುಮ್ಮನೆ ಸುಮ್ಮನೆ ಅಂದ್ಕೊಂಡು ಸುಮ್ಮನೆ ಅದೇ. ಕಾಲು ಚೈನ್ ಕಟ್ಟಾಗಿದೆ, ಕಟ್ಟಾಗಿ ಹಂಗೆ ಕೂತ್ಕೊಂಡಿದೆ, ಅದನ್ನು ತೊಗೊಳಕ್ಕೆ ಆಗಿಲ್ಲ. ಸೊ ಹೋಗಿ ತೊಗೊಳ್ಳೋಣ ಅಂತ ಅನ್ಕೊತೀನಿ, ಮತ್ತೆ ಅತ್ಲಾಗೆ ಅಂದ್ಕೊಳ್ಳೋದು ಸುಮ್ಮನೆ ಆಗೋದು. ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ನಂಗೆ ಕಾಲು ಚೈನೆಲ್ಲ ಹಾಕ್ಕೊಳ್ಳೋಕ್ಕೆ. ಹಂಗಾಗಿ ಸರಿ ಓಕೆ ಅಂತ ಹೇಳ್ಬಿಟ್ಟು ಈಗ ಡ್ರೆಸ್ ತೊಗೊಂಡಿದ್ದೀನಿ. ಆ ಡ್ರೆಸ್ನ ಕೂಡ ತೋರಿಸ್ತೀನಿ. ನಾಳೆ ಹಾಕೊಂಡಾಗಲೇ ತೋರಿಸೋಣ ಅಂತ ಇತ್ತು. ಆ್ಯಕ್ಚುಲಿ ನಾನು ಇವತ್ತು ವಿಡಿಯೋ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ. ಯಾಕೆಂತೇಳಿದ್ರೆ ನನಗೆ ಬೆಳಗ್ಗೆ ಒಂಥರ ಟೆನ್ಷನ್ ಇತ್ತು, ಮನೇದು ಏನು ಹೇಳ್ತಾರೋ ಏನೋ. ಇವತ್ತು 10ನೇ ತಾರೀಕು ಬೇರೆ, ಮೊನ್ನೆ ಓನರ್ ಮನೆಗೆ ಬಂದಿದ್ರಿಂದ ನನಗೆ ಟೆನ್ಷನ್, ಅಯ್ಯೋ ಏನು ಹೇಳ್ತಾರೋ ಏನು ಹೇಳ್ತಾರೋ ಏನು ಹೇಳ್ತಾರೋ ಅಂತ. ಓಕೆ, ಖುಷಿ ಆಯ್ತು ಇವಾಗ ಸದ್ಯ ಸಮಾಧಾನ ಆಯಿತು ಒಂಥರ ಮನಸ್ಸಿಗೆ. ನಾನು ನನ್ನ ಹಸ್ಬೆಂಡ್ ಕೈಲಿ ಅದನ್ನೇ ಮಾತಾಡ್ತಾ ಇದ್ದೆ, ಏನು ಹೇಳ್ಬಿಡ್ತಾರೋ ಏನೋ, ಎಲ್ಲಾದರೂ ಖಾಲಿ ಮಾಡೋದಂದರೆ ಏನು ಮಾಡೋದು ಅಂತ. ನನ್ನ ಹಸ್ಬೆಂಡ್ ಇಲ್ಲೇ ಸುತ್ತಮುತ್ತ ಒಂದು 2-3 ಮನೆ ಖಾಲಿ ಇದೆ ನೋಡಿ, ಇಲ್ಲೊಂದು ಮನೆ ಖಾಲಿ ಇದೆ, ಇಲ್ಲೊಂದು ಮನೆ ಖಾಲಿ ಇದೆ, ಹಂಗೇನಾರು ಆಯಿತು ಅಂದರೆ ದೂರ ಎಲ್ಲ ಹೋಗೋದು ಬೇಡ, ಇಲ್ಲೇ ಎಲ್ಲಾದರೂ ನೋಡ್ಕೊಬಿಡೋಣ, ಹೆಚ್ಚು ಕಮ್ಮಿ ಯಾವ್ದಾದ್ರು ಸಿಗುತ್ತೇನೋ ಅಂತೆಲ್ಲ ಅಂತ ಇದ್ರು. ಅದು ನಿಜವಾಗ್ಲೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ಟಾಪ್. ಫ್ರೆಂಡ್ಸು ಹೋಗ್ತಾ ಇದ್ದಂಗೆ ನೋಡಿ ಈ ಪ್ರೈಸ್ ನೋಡಿ ನಾನು ಶಾಕ್ ಆಗೋಯ್ತು. ಫೈನಲಿ ಇಲ್ಲಿ ನೋಡಿ 1500 ರುಪೀಸ್ ಅಂತ ಹಾಕಿದ್ದಾರೆ. ಇದು ಲಾಸ್ಟ್ 1500 ರೂಪಾಯಿ ಡಿಸ್ಕೌಂಟ್ ಮಾಡಿ ಅಂತಂದರು. ಹಾಗೆ ಕ್ಲಾತು ತುಂಬ ಚೆನ್ನಾಗಿದೆ ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ ಕ್ಲಾತು. ನಂಗೆ ಇದು ಹೋದ ತಕ್ಷಣವೇ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ ಅನ್ನಿಸ್ತಾ ಇತ್ತು ನನಗೆ, ನೋಡಿದ ತಕ್ಷಣ ಇಷ್ಟ ಆಯಿತು. ಸ್ಲೀವ್ಸ್ ನೋಡಿ ಈ ರೀತಿ ಇದೆ. ಸೊ ಇದನ್ನು ನಾನು ನಾಳೆ ಹಾಕ್ಕೊತೀನಿ. ಬಂದ ತಕ್ಷಣ ಒಂದು ಸಲ ಹಾಕ್ಕೊಂಡು ನೋಡಿದೆ ನಾನು. ನಾಳೆ ಮಂಗಳವಾರ ಬೇರೆ ಅಲ್ವಾ, ಹೊಸ ಬಟ್ಟೆ ಹಾಕ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ನಾನು ಸುಮ್ಮನೆ ಹಾಗೆ ಮೈ ಮೇಲೆ ಹಾಕಿ ನೋಡಿದೆ. ಸೊ ನೋಡಿಬಿಟ್ಟು ಮತ್ತೆ ತೆಗ್ದು ಇಟ್ಟೆ. ಕರೆಕ್ಟಾಗಿದೆ, ಚೆನ್ನಾಗಿದೆ ಅನ್ನಿಸ್ತು, ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ದೂರ ಹೋಗೋದಕ್ಕಾಗಲಿಲ್ಲ, ಯಾಕಂದರೆ ಸಂಜೆ ಆಗಿತ್ತು, ಮತ್ತು 4th block ಅಲ್ಲೆಲ್ಲ ಹೋಗೋದು ಸ್ವಲ್ಪ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಕುಮಾರಸ್ವಾಮಿ ಲೇಔಟಲ್ಲಿ ತೊಗೊಂಬಂದೆ. ಕುಮಾರಸ್ವಾಮಿ ಲೇಔಟಲ್ಲಿ ನಾನು ನಿಮ್ಗೆ ತೋರಿಸ್ದೆ ಶಾಪ್ ಯಾವುದು ಅಂತ ಹೇಳ್ಬಿಟ್ಟು, ರಂಗೀನ್ ಅಂತ ಹೇಳ್ಬಿಟ್ಟು ವುಮೆನ್ಸ್ ವೇರ್ ಅಂತ. ಇದು 50 ಫೀಟ್ ರೋಡಲ್ಲಿದೆ, ಚೆನ್ನಾಗಿದೆ. Kumaraswamy layout first stage, so ಅಲ್ಲಿದೆ. ಬಟ್ ಅದ್ರ ಮೇಲೆ 1500 ರುಪೀಸ್ ಲಾಸ್ಟ್ ಅಂತ ಹೇಳಿದ. ಇಲ್ಲ ಇಲ್ಲ, ನೀವು ನನ್ನ ಹಸ್ಬೆಂಡು ಸಾಮಾನ್ಯ ಯಾವುದೇ ಶಾಪ್ಗೆ ಹೋದ್ರೂ ಏನಂತ ಹೇಳ್ತಾರೆ, ನಾನೇನಾದರೂ ಕಡಿಮೆಗೆ ರೇಟಿಗೆ ಕೇಳ್ತಾ ಇದ್ರೆ ಅವ್ರ ಅಂಗಡಿ ಇಟ್ಟಿಲ್ವಾ, ಅವ್ರು ಬಾಡಿಗೆ ಕಟ್ಕೊಳ್ಳೋದು ಬೇಡವಾ, ನೀನು ಅಷ್ಟು ಬಾರ್ಗೇನ್ ಮಾಡ್ತೀಯ ಹಂಗೆ ಹಿಂಗೆ ಅಂತೇಳಿ. ಇವತ್ತು ಅವರೇನೆ ಕೊಡಿ ಸಾರ್ ಬರುತ್ತೆ, ಕೊಡಿ ಸಾರ್ ಬರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ನಾನು 700 ರೂಪಾಯಿ ಕೊಡ್ತೀರ ಅಂದೆ. ನನಗೆ ಹೇಳಿದೆ, ಬೇರೆದು ಇಟ್ಕೊಂಡಿದ್ದೆ ನಾನು 350ದು ಒಂದು ಟಾಪು, ಒಂದು ಲೆಗ್ಗಿನ ಇಟ್ಕೊಂಡಿದ್ದೆ, 250 ಲೆಗ್ಗಿನು, ಕರೆಕ್ಟಾಗಿ 600. ಇನ್ನೇನು 600 ರುಪೀಸ್ ಕೊಡಬೇಕಾಗಿತ್ತು. ಆದರೆ ನಾನು ಇದು ಫಸ್ಟ್ ನೋಡ್ಬಿಟ್ಟು ಇಷ್ಟಪಟ್ಟು ಹಂಗೇನೆ ಇದ್ರ ರೇಟ್ ನೋಡ್ಬಿಟ್ಟು ಇಲ್ಲಿ ನೋಡಿ ಇಷ್ಟು ರೇಟಾ ಅಂತ ಹೇಳ್ಬಿಟ್ಟು ಇಟ್ನಲ್ವ. ಸೊ ನನ್ನ ಹಸ್ಬೆಂಡಿಗೆ ಇದು ಇವಳಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಅವ್ರ ಹತ್ರ ಸರ್ ಕೊಡಿ ಸರ್ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ನು ಫೈನಲಿ 850 ರೂಪಾಯಿಗೆ ಸರಿ ಅಂತ ಹೇಳ್ಬಿಟ್ಟು ಕೊಟ್ಟ. ಬಟ್ ಅದಕ್ಕೆ ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಬಟ್ 850 ಜಾಸ್ತಿ ಆಯಿತೋ ಕಡಿಮೆ ಆಯಿತೋ ಗೊತ್ತಿಲ್ಲ, ಒಟ್ಟಲ್ಲಿ ನನಗೆ ಇಷ್ಟ ಆಯಿತು. ಸೊ ನನಗೆ ಇಷ್ಟ ಆಗಿದೆ, ಒಂದು 1000 ಕಡಿಮೆ ಕೊಡೋದೇ ಇಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಇದು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಇದು ಮಾಡಿ ಫೈನಲಿ 850 ರೂಪಾಯಿಗೆ ಅದನ್ನು ಕೊಟ್ಟ. ನನಗೆ ಅಷ್ಟು ಬೇಡವೇ ಬೇಡ ಅಂತಲೇ ಕೂತ್ಕೊಂಡಿದ್ದೆ. ತನು ಇರಲಿ ತಗೊಳ್ಳಿ ಮಮ್ಮಿ, ಇರ್ಲಿ ತಗೊಳ್ಳಿ ಅಮ್ಮ, ಇರ್ಲಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ತನುನು ಅವ್ರ ಅಪ್ಪನೂ ಫುಲ್ಲು ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ ನನಗೆ ಡ್ರೆಸ್ ಕೊಡ್ಸೋದಂತ. ಡ್ರೆಸ್ಸಿಗೆ ಪ್ಲ್ಯಾನ್ ಮಾಡಿದ್ರಾ?
ಇನ್ನು ನಾಳೆ ಇನ್ನೂ ಸರ್ಪ್ರೈಸ್ ಇದೆ. ಹೌದು, ಅಪ್ಪ ಹೇಳ್ತು ಬರ್ತಾ ಅದನ್ನ ತರ್ತೀನಿ ಅಂತ.
ಯಾವುದು ಕೇಕು
ಅಲ್ಲ, ಕೇಕು ಕೂಡ ಇನ್ನೊಂದೇನೋ ಇದೆ.
ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ ನಿಜವಾಗ್ಲೂ ಅದು ಏನು ಸರ್ಪ್ರೈಸು ಏನೋ ನನಗಂತೂ ಗೊತ್ತಿಲ್ಲ. ಏನಂತ ಹೇಳಿದ್ರೆ, ಒಂದು ಹಚ್ಚ ವರ್ಷ ಒಂದು ವಾಚ್ ಕೊಡ್ಸಿದ್ರು ನನ್ನ ಹಸ್ಬೆಂಡು. ಡ್ರೆಸ್ ಏನೋ ನಾನು ತಗೊಂಡಿರ್ಲಿಲ್ಲ. ಹೋದ ವರ್ಷ ನನ್ನ ಹತ್ರ ಹೊಸ ಟಾಪ್ ಇತ್ತು ಅಂತೇಳಿ ಟಾಪ್ನೇ ಬೇಡ ಬೇಡ ಅಂತ ಹೇಳಿದೆ. 2000 ರೂಪಾಯಿ ದುಡ್ಡು ಕೊಟ್ಟರು. 2000 ರೂಪಾಯಿ ದುಡ್ಡು ಕೊಟ್ಟು ಅದು ಹೇಳಿದ್ನಲ್ಲ ಕಾಲ್ ಚೈನಿಗೆ ಅಂತ ಹೇಳ್ಬಿಟ್ಟು, ಕಾಲ್ ಚೈನ್ ತಗೋಬಾ ತಗೋಬಾ ಅಂದ್ರು. ನಾನು ತಗೊಂತೀನಿ, ಇಲ್ಲಿ ತಗೊಳಲ್ಲ, ನಾನು ಊರಲ್ಲಿ ತಗೊಂತೀನಿ. ಹೋದ ವರ್ಷ ಬೆಂಗಳೂರಲ್ಲಿ ನಮ್ಮ ಅಕ್ಕರ ಮನೇಲಿ ಇದ್ದೆ ನೋಡಿ, ಹಂಗಾಗಿ ಅಲ್ಲಿ ನಮ್ಮ ಬಾವ ಕೇಕ್ ತಂದು ಕೇಕ್ ಕಟ್ ಮಾಡಿಸಿದ್ರು. ನಾನು ಬೇಡ ಬೇಡ ಅಂದ್ರೂ ಸೆಲೆಬ್ರೇಷನ್ ಮಾಡಿದ್ರು. ಇವ್ರು ಏನೇನೋ ಮಾತಾಡ್ ಗುಸು ಗುಸು ಪಿಸು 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 ಮಾತಾಡ್ತಾರೆ ಅಪ್ಪ
ನೀವು ಹಾಲಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಾವೆಲ್ಲ ಮಾತಾಡ್ಕೊಂಡಿದ್ದೆ.
ಮಾತಾಡ್ಕೊಂತ ಇದ್ರ. ಸೊ ಫೈನಲಿ ಈಗ ನಾಳೆ ಬೆಳಿಗ್ಗೆ ಹಾಕೊಳಕ್ಕೊಂದು ಟಾಪ್ ಅಂತೂ ಕೊಡ್ಸಿದ್ದಾರೆ. ನಾನು ಇನ್ನೇನು ಕೊಡಿಸ್ಬೇಡಿ ಅಂತೀನಿ, ಯಾಕೆಂದ್ರೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಏನು ನನಗೆ ಅದೇ ಬೇಕು ಇದೇ ಬೇಕಂತ ನಾನು ಕೇಳಲ್ಲ. ಬಟ್ ನನಗೆ ಇಷ್ಟೊಂದು ಕೊಟ್ಟು ಟಾಪ್ ತಗೋಬೇಕು, ಟಾಪ್ ಬೇಡ ಅಂತಲೇ ಅನ್ನಿಸ್ತು. ಇಷ್ಟೊಂದು ಕೊಟ್ಟು ತಗೋಬೇಕಾ ಹಾಗೆ ಹೇಗೆ ಅಂತೆಲ್ಲ ಅಂದೆ. ಅದು ಇದು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತಲ್ವಾ, ನೋಡಿದ್ನಲ್ವಾ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಅದನ್ನೇ ಕೊಡ್ಸಿದ್ರು. ಹಾಗೆ ಇವತ್ತೇನು ನಾನು ವ್ಲಾಗ್ ಮಾಡೋ ಮೂಡೇ ಇರಲಿಲ್ಲ. ನಾನು ಇವತ್ತು ಮಾಡೋದು ಬೇಡ, ನಾಳೆ ವ್ಲಾಗ್ ಮಾಡೋಣ ಅಂತಾನೆ ಅಂದ್ಕೊಂಡೆ. ಬೆಳಗ್ಗೆಯಿಂದ ನಾನು ಏನು ನಾನು ಜಾಸ್ತಿ ಇದು ಮಾಡಿಲ್ಲ. ತನುಗೆ ಕ್ಲಾಸ್ ನಡೀತಾ ಇತ್ತು, ಅವಳು ಕ್ಲಾಸು ಇವತ್ತು ಆನ್ಲೈನ್ ಕ್ಲಾಸ್ ಇದ್ದಿದ್ದರಿಂದ ಅವಳು ಹೋಗು ಕುತ್ಕೊಂಡು ಅವಳು ಕ್ಲಾಸ್ ಅಟೆಂಡ್ ಮಾಡಬೇಕಾದ್ರೆ ಮತ್ತು ನಾನು ಇನ್ನೇನು ಮಾಡಲಿ, ಅವಳ ಜೊತೆನೆ ಸ್ವಲ್ಪ ಹೊತ್ತು ಕುತ್ಕೊಂಡು ಏನೇನು ಮಾಡ್ತಾರೆ ಏನು ಅಂತೆಲ್ಲ ನೋಡ್ತಾ ಇದ್ದೆ. ಅವಳಿಗೆ ಇನ್ನೇನು ಸದ್ಯದಲ್ಲೇ ಸೆಕೆಂಡ್ ಅಸೆಸ್ಮೆಂಟ್ ಅಲ್ಲ ಚಿನ್ನಿ, ಸೆಕೆಂಡ್ ಅಸೆಸ್ಮೆಂಟು ಶುರುವಾಗ್ತಾಯಿದೆ. ಹಂಗಾಗಿ ಓಕೆ, ಆದ್ರೂ ವ್ಲಾಗು ಇವತ್ತೇನಾದರೂ ಸ್ವಲ್ಪ ಇರಲಿ, ಮತ್ತೆ ಏನಕ್ಕೆ ಬಿಡಲಿ, ಪಾಪ ತುಂಬ ಜನ ಕೇಳ್ತಾ ಇರ್ತಾರೆ ಯಾಕಕ್ಕ ವ್ಲಾಗ್ ಹಾಕಿಲ್ಲ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅಂತೇಳಿ. ನಾನು ಸಿಂಪಲ್ ವ್ಲಾಗ್ ಮಾಡಿದ್ದೀನಿ, ಯಾರು ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ. ರೆಸಿಪಿಗಳನ್ನ ಏನು ಇವತ್ತು ನಾನು ಶೇರ್ ಮಾಡಲಿಲ್ಲ. ಹಾಗಾಗಿ ನಾನು ಚಟ್ನಿ ಮಾಡಿ ನಿನ್ನೆ ಇಡ್ಲಿ ಇಟ್ಟಿತ್ತಲ್ವ, ಅದರಲ್ಲೇ ದೋಸೆ ಮಾಡ್ಕೊಂಡು ತಿಂದು ಸಿಂಪಲಾಗಿ ಒಂದು ಸಾಂಬಾರು ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡಿದ್ದಷ್ಟೇ. ಅಂದರೆ ತಿಳಿ ಸಾರು ಥರ ಮಾಡ್ಕೊಂಡು ಊಟ ಮಾಡಿದ್ದು. ಹಾಗಾಗಿ ಏನು ಮಾಡಿಲ್ಲ, ಇವಾಗ ಅದೇ ಸಾಂಬಾರು ಇದೆ, ಊಟ ಮಾಡ್ಕೊಳ್ಳೋದಷ್ಟೇ, ಅನ್ನ ಮಾಡಿಕೊಂಡು. ಓಕೆ, ಯಾರಿಗೆಲ್ಲ ಹಾಯ್ ಹೇಳಬೇಕು ಹಾಗೆ ಯಾರಿಗೆ ಬರ್ತಡೇ ವಿಶ್ ಮಾಡಬೇಕು ಅವರಿಗೆ ವಿಶ್ ಮಾಡ್ತಾ ಇದ್ದೀನಿ. ಇವತ್ತು ಸೌಮ್ಯ ಓಂ ಪ್ರಕಾಶ್ ಅವರ ಅಕ್ಕ ಶ್ರೀಮತಿ ಅವ್ರದ್ದು ಬರ್ತಡೇ ಇದೆ. ಹ್ಯಾಪಿ ಬರ್ತಡೇ ಶ್ರೀಮತಿ ಅವರೇ, ಗಾಡ್ ಬ್ಲೆಸ್ you. ನಿಮಗೆ ಯಾವಾಗಲೂ ಖುಷಿಯಾಗಿರಲಿ ಅಂತೇಳಿ ಹಾರ್ಟ್ಲಿ ವಿಶ್ ಮಾಡ್ತೀನಿ.
Many more happy returns of the day.
ಖುಷಿ ಆಯಿತು ನನಗೆ ಇವತ್ತು ನಿಮ್ಮ ಬರ್ತಡೇ ಅಂತ ಹೇಳ್ಬಿಟ್ಟು. ಇವ್ರ ಜೊತೆ ನಾನು ಕನೆಕ್ಟಲ್ಲಿ ಇದ್ದೀನಿ ಫ್ರೆಂಡ್ಸ್, ಮಾತಾಡ್ತಾ ಇರ್ತಾರೆ ನನ್ನ ಜೊತೆ. ಖುಷಿ ಆಯಿತು ಅವ್ರ ಬರ್ತಡೇ ಅಂತೇಳಿ. ಹಾಗೇನೆ ಯಾರಿಗೆಲ್ಲ ಹಾಯ್ ಹೇಳ್ಬೇಕು ಅವರಿಗೆಲ್ಲ ಹಾಯ್ ಹೇಳ್ತಿದ್ದೀನಿ. ಇವತ್ತು ಆಸಿಫ್ ಶೀಬಾ ಅವರು ಅವ್ರ ಮಗಳಿಗೆ ಹಾಯ್ ಮಾಡಕ್ಕೆ ಹೇಳಿದ್ರು. ಅವ್ರ ಮಕ್ಕಳಿಗೆ ಹಾಯ್ ಮಾಡಕ್ಕೆ ಹೇಳಿದ್ರು. ಆಲಾ ಆ್ಯಂಡ್ ಹಾಜಾ, ಆಲಾ ಆ್ಯಂಡ್ ಹಾಜಾಗೆ ಹಾಯ್.
ಹಾಯ್.
ಹಾಗೆ ಜಯಶ್ರೀ ಬಿ ಅವರು ಮಗಳು ಪ್ರಿಯಾಂಕಾಗೆ ಹಾಯ್ ಮಾಡಕ್ಕೆ ಹೇಳಿದ್ರು. Hi Priyanka.
Hi.
Shahjahan SK ಅವರ ಮಗ ದೂದುಗೆ ಹಾಯ್ ಮಾಡಕ್ಕೆ ಹೇಳಿದ್ರು. ಹಾಯ್ ದೂದು.
ಹಾಯ್.
ಲಕ್ಷ್ಮಿ ಕೆ ಅವ್ರಿಗೆ ಹಾಯ್ ಮಾಡಕ್ಕೆ ಹೇಳಿದ್ರು. ಹಾಯ್ ಲಕ್ಷ್ಮಿ ಅವರೇ.
ಹಾಯ್.
ಹಾಗೆ ಅಂಜುಮ್ ಜಿ ಅವರ ಬ್ರದರ್ ಮಕ್ಕಳಿಗೆ ಹಾಯ್ ಮಾಡಕ್ಕೆ ಹೇಳಿದ್ರು. ನೇಮ್ ಬಂದು Afsha and Mahira. Afsha and Mahira hi.
Hi.
ಹಾಗೆ ಲೇಖನ ಅವರು ಹಾಯ್ ಮಾಡಕ್ಕೆ ಹೇಳಿದ್ರು. ಹಾಯ್ ಲೇಖನ.
ಹಾಯ್.
ಸೊ ಫ್ರೆಂಡ್ಸ್, ಇದೊಂದು ಸಿಂಪಲ್ ಬ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಭಾವಿಸ್ತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರು ಕೂಡ ಬೇಜಾರಾಗಬೇಡಿ. ಮತ್ತೆ ಮುಂದಿನ ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. Take care, bye, have a nice day, good night.
Bye.